ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದನ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಹಸುರಿನ ಗೀತೆಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರಂಗ ಷಡಕ್ಷರಿ ಹೊನ್ನ ಅಂಬರ ಭೂಮಿಪತಿ ಚಂದ, ಕುಮಾರವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ಭೈರವ ಹೊಯ್ಸಳರಾಳಿದ ನಾಡೆ, ನಂಗಡ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ, ಕಾವೇರಿಯ ವರಗಂಗಾ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ, ಪಾರಸಿಕ ಜೈನರ ಉದ್ಯಾನ, ಜನಗಣ ಹೋಲುವ ನವೆಗಳ ಧಾಮ, ಭಾರತ ವೈದಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ರೈತನು ಬೆಳೆದ ಹತ್ತಿಯ ಬತ್ತಿಯನ್ನು ತಯಾರಿಸಿ ಒಂದು ದೀಪ ಹಚ್ಚುವುದರ ಮೂಲಕ ಕಾರ್ಯಕ್ರಮವನ್ನು ಮಾನ್ಯರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ನಿಂತಲ್ಲೇ ಕಾರ್ಯಕ್ರಮ ಉದ್ಘಾಟನೆ ಜೋರಾದ ಒಂದು ಚಪ್ಪಾಳೆ ತಟ್ಟುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಬೇಕು.
बोलो भारत माता की। ಶಿಕ್ಷಣವೇ, ಶಿಕ್ಷಣವೇ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ
ಜಯವಾಗಲಿ. ಜಯವಾಗಲಿ.
ಧನ್ಯವಾದ. ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ವೇದಿಕೆಗೆ ಶುಭ ಕೋರುತ್ತಾ.
ಸರ್, ಜರ ಬಲ್ಬಲ್ ನಿಂತು ಸರ್, ಬಲ್ಬಲ್ ಸರ್, ಈ ಕಡೆ ಸರ್.
ತುಂಬಾ
ಒಂದೇ ಇಲ್ಲಿ ಉಪಸ್ಥಿತರಿರುವ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಶೈಲೇಂದ್ರ ಬೆಲ್ದಾಳೆ ಸರ್ ಅವರಿಗೆ, ನಮ್ಮ ZPCS ಆದ ಗಿರೀಶ್ ಸರ್ ಅವರಿಗೆ ಹಾಗೂ ಅಮೃತರಾವ್ ಚಿಕ್ಕೋಡಿ ಸರ್ ಅವರಿಗೆ, ನಮ್ಮ PD ಅವರಿಗೆ, ನಮ್ಮೆಲ್ಲ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರಿಗೂ, ಇಲ್ಲಿ ವೇದಿಕೆ ಮುಂಭಾಗದಲ್ಲಿ ಉಪಸ್ಥಿತರಿರುವ ಎಲ್ಲ ನಮ್ಮ ತಾಯಂದಿರಿಗೂ, ಅಕ್ಕ ತಂಗಿಯರಿಗೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಾಗೂ ಇವತ್ತಿನ ದಿವಸ ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾಡ್ತಾ ಇದ್ವಿ. ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಮ್ಗೆಲ್ಲರಿಗೂ ಸಲ್ಲಿಸುತ್ತೇನೆ. ಈಗಾಗಲೇ ನಾವು ಜಿಲ್ಲಾ ಮಟ್ಟದ ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳಕ್ಕೆ ನಾವು ಹೋಗಿ ಚಾಲನೆ ನಾವು ಕೊಟ್ಟು ಬಂದಿದ್ದೀವಿ. ತುಂಬಾ ಸಂತೋಷ ಆಯ್ತು. ಎಲ್ಲ ಕಡೆ ನಮ್ಮೆಲ್ಲ ತಾಯಂದಿರು ಬಹಳ ಒಳ್ಳೆ ರೀತಿಯಲ್ಲಿ ಅವರು ಸ್ಟಾಲ್ಗಳು ಹಚ್ಚಿ ಬೇರೆ ಬೇರೆ ರೀತಿಯಲ್ಲಿ ವಸ್ತು ತಯಾರಿಸಿ ಅವರು ಮಾರಾಟ ಮಾಡ್ತಾ ಇದ್ದಾರೆ. ಇದು ಬಹಳ ಇಂಪಾರ್ಟೆಂಟ್, ಬಹಳ ಮುಖ್ಯವಾದದ್ದು. ನಮ್ಮೆಲ್ಲ ತಾಯಂದಿರಿಗೆ ಒಂದು ಶಕ್ತಿ ಸಿಗ್ಬೇಕು ಅಂತಂದ್ರೆ ಆರ್ಥಿಕವಾಗಿ ಅವರು ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಇರಬೇಕು. ಅವರಿಗೆ ಆರ್ಥಿಕವಾಗಿ ಅವರು ಸ್ಟ್ರಾಂಗ್ ಆಗ್ಬೇಕಾಗತ್ತೆ. ಯಾಕಂದ್ರೆ ಈಗಲೂ ಕೂಡ ನಾವು ಅಂತೀವಿ ಸಮಾನತೆ ಇರಬೇಕು ಅಂತ. ಈಗಲೂ ಸಮಾನತೆ ಇದೆಯಾ? ನಿಮ್ಮ ಅಭಿಪ್ರಾಯ ಪ್ರಕಾರ ಸಮಾನತೆ ಬಂದಿದ್ಯಾ? ನಾನೇ ಒಂದ್ ಚಿಕ್ಕ ಉದಾಹರಣೆ ಕೊಡ್ತೀನಿ. ಈಗ ನಮ್ಮ ಮನೆಯಲ್ಲಿ ನಮ್ಮ ತಂದೆಯವರ ಹೆಸರು ಈಶ್ವರ್ ಖಂಡ್ರೆ, ನಮ್ಮ ತಾಯಿಯವರ ಹೆಸರು ಗೀತಾ ಖಂಡ್ರೆ. ನಮ್ಮ ತಂದೆಯವರು ನಮ್ಮ ಅಮ್ಮರಿಗೆ ಗೀತಾ ಅಂತ ಕರೀತಾರ. ಆದರೂ ನಮ್ಮ ತಾಯಿ ಯಾವತ್ತೂ ನಮ್ಮ ತಂದೆಯವರಿಗೆ ಈಶ್ವರ್ ಅಂತ ಯಾವತ್ತೂ ಕರೆದಿಲ್ಲ. ನಿಮ್ಮನೆ ಕರೀತಾರೇನು? ಈ ಪುರುಷರೆಲ್ಲರೂ ಯಾರ್ಯಾರು ಹಸ್ಬೆಂಡ್ಸ್ ಅದಾರ ನಿಮ್ಮ ಹೆಸರು ತಗೊಂಡೇ ಕರೀತಾರ, ನಿಜನಾ? ನೀವು ಅವ್ರಿಗೆ ಮಾತಾಡುವ, ನೀವು ಅವ್ರ ಹೆಸರು ತಗೊಂಡ್ ಕರೀತೇನೋ? ಕರೆಯಲ್ಲ. ಅದು ಅರ್ಥ ಏನು? ಇನ್ನೂ ಕೂಡ ಸಮಾನತೆ ಬಂದಿಲ್ಲ ಅಂತ ನಾನು ನೋಡಿದ ಪ್ರಕಾರ ನಾನು ನನ್ನ ಅಭಿಪ್ರಾಯ ವ್ಯಕ್ತಪಡಿಸ್ಲತ್ತೀನಿ. ತಿಂಗಳಿಗೆ 2000 ರೂಪಾಯಿ ನಾವು ಕೊಡ್ತಾ ಇದ್ದೀವಿ, ಅಕ್ಕಿ ಫ್ರೀ ಆಗಿ ಕೊಡ್ತಾ ಇದೀವಿ, ಬಸ್ಸಿನಲ್ಲಿ ಕೂಡ ಫ್ರೀಯಾಗಿ ತಾವು ಹೋಗ್ತಾ ಇದ್ದೀವಿ, ನಾವು ಕರೆಂಟ್ ಕೂಡ 200 ಯೂನಿಟ್ ಎಲೆಕ್ಟ್ರಿಸಿಟಿ ಫ್ರೀ ಕೊಡ್ತಾ ಇದೀವಿ. ಇವೆಲ್ಲ ನಮ್ಮೆಲ್ಲ ಮಹಿಳೆಯರಿಗೆ, ನಮ್ಮೆಲ್ಲ ತಾಯಂದಿರಿಗೆ ಹೆಲ್ಪ್ ಆಗ್ಬೇಕು, ಅವ್ರಿಗೆ ಕೂಡ ಒಂದು ಶಕ್ತಿ ಸಿಗ್ಬೇಕಂತ ಉದ್ದೇಶದಿಂದನೇ ನಾವು ಮಾಡ್ತಾ ಇದ್ವಿ. ಇದೇ ರೀತಿ ಮುಂದೆನೂ ಕೂಡ ತಮ್ಮ ಪರವಾಗಿ ನಿಮ್ಗೆ ಒಂದು ಶಕ್ತಿ ಕೊಡುವ ಕೆಲಸ ನಾವು ಆಗ್ಲಿ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಆಗ್ಲಿ, ನಾವೆಲ್ಲರೂ ಕೂಡಿ ಯಾವಾಗ್ಲೂ ನಿಮ್ ಜೊತೆ ಇರ್ತೀವಿ, ಕೆಲಸ ಮಾಡ್ತೀವಿ. ನೀವು ಕೂಡ ನಿಮ್ಗೆ ಏನೇ ಒಂದು ಸಮಸ್ಯೆ ಇತ್ತು, ಒಂದು ಕಷ್ಟ ಬಂತು ಅಂತಂದ್ರೆ ನೀವು ಕೂಡ ಯಾವಾಗಲೂ ಬಂದು ಭೇಟಿ ಮಾಡ್ಬೋದು. ನಾನು ಕೂಡ ಪ್ರಾಮಾಣಿಕವಾಗಿ ಆ ಕೆಲಸ ನಾನು ಮಾಡಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ, ನನಗೆ ಮತ್ತೆ ಬೇರೆ ಬೇರೆ ಕಡೆ ನನಗೆ 11 ಗಂಟೆಗೆ ನಾನು ಟೈಮ್ ಕೊಟ್ಟಿದ್ದು, ಬೇರೆ ಬೇರೆ ಕಾರ್ಯಕ್ರಮಗಳಿದಾವೆ. ಅದಕ್ಕೆ ದಯವಿಟ್ಟು ಯಾರು ತಪ್ಪು ತಿಳ್ಕೋಬಾರ್ದು. ನಮ್ಮ ಶಾಸಕರು ಕೂಡ ನಾನು ಅನುಮತಿ ತಗೊಂಡು, ನಮ್ಮ ZPCS ಒಂದು ಅನುಮತಿ ತಗೊಂಡು ನಾನು ಮುಂದೆ ಹೋಗ್ತೀನಿ. ಅದಕ್ಕೆ ಮತ್ತೊಂದ್ಸಲ ತಮ್ಗೆಲ್ಲರಿಗೂ, ನಮ್ಮೆಲ್ಲ ತಾಯಂದಿರಿಗೂ ಹಾಗೂ ಎಲ್ಲರಿಗೂ ನನ್ನ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸಿ ಎಲ್ರಿಗೂ ಧನ್ಯವಾದಗಳು.
ಮೈಕ್ ದೋರು.
ಪುರಸ್ಕಾರದ ಚೆಕ್ ನೀಡಿ ಪತ್ರಿಕಾ ಮಾಧ್ಯಮ ಬಾಂಧವರಿಗೆ ಕೂಡ ಈ ಕಾರ್ಯಕ್ರಮದ ಪರವಾಗಿ ಹಾರ್ದಿಕವಾದ ಸ್ವಾಗತ ಕೋರುತ್ತೇನೆ. ಹಾಗೂ ಅದೇ ರೀತಿಯಾಗಿ ಮಹಿಳಾ ಅಂತಾರಾಷ್ಟ್ರೀಯ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮವನ್ನು ಮುಖ್ಯ ಕೇಂದ್ರ ಬಿಂದುಗಳಾಗಿಸಿರುವಂತಹ ಎಲ್ಲ ಜಿಲ್ಲೆ, ಎಲ್ಲ ತಾಲೂಕಿನ, ಎಲ್ಲ ಗ್ರಾಮ ಪಂಚಾಯತಿ ಸ್ವಸಹಾಯ ಸಂಘ ಸದಸ್ಯರು ಮತ್ತು ಪದಾಧಿಕಾರಿಗಳು ಮತ್ತು MPTM SP Basu ಎಲ್ಲ ಸಮುದಾಯದಲ್ಲಿ ಕೆಲಸ ಕಾರ್ಯನಿರ್ವಹಿಸಿರುವಂತಹ ತಮಗೆಲ್ಲರೂ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ತಟ್ಟುವ ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತ ಕೋರುತ್ತೇನೆ. ಹಾಗೂ ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನು ಬೆಳಗಲು ಒಂದು ಜ್ಯೋತಿ ಬೆಳಗಿಸುವುದರ ಮೂಲಕ ಹೇಗೆ ಜಗತ್ತನ್ನು ಬೆಳಗಲು ಸೂರ್ಯ ಬೇಕು, ಕತ್ತಲನ್ನು ಓಡಿಸಲು ಒಂದು ದೀಪ ಬೇಕಾಗುತ್ತದೆ. ಜೊತೆಗೆ ಒಡನಾಟ ಹುಟ್ಟಿಕೊಂಡು ಅದೇ ರೀತಿಯಾಗಿ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿರುವಂತಹ ಭಾಲ್ಕಿ ತಾಲೂಕಿನ ನಿಟ್ಟೂರು ಗ್ರಾಮ ಪಂಚಾಯತಿ.
ಖಂಡ್ರೆ ಸರ್, ಜೊತೆಗೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ಬೀದರ್ ದಕ್ಷಿಣ್ ಸೌತ್ MLA ಅವರು ಶೈಲೇಂದ್ರ ಬೆಲ್ದಾಳೆ ಅವರು, ಜೊತೆಗೆ ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಅಮೃತರಾವ್ ಚಿಮಕೋಡೆ ಅವರು, ನಮ್ಮ PD ಅವರು, ಜೊತೆಗೆ ಸುವರ್ಣ ಡಿಸ್ಟ್ರಿಕ್ಟ್ ಸ್ಟ್ಯಾಟಿಸ್ಟಿಕಲ್ ಆಫೀಸರ್ ಅವರು, ಮತ್ತು ಬೀದರ್ ಯೂನಿವರ್ಸಿಟಿ VC Surekha ಅವರು, ಜೊತೆಗೆ ಇಲ್ಲಿ ಬಂದಿರೋ ಎಲ್ಲ NRLM staff ಮತ್ತು SHG ಮಹಿಳೆಯರು. ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ NRLM ಈ ಯೋಜನೆಯಡಿ ಆಚರಣೆ ಮಾಡ್ತಾ ಇದ್ದೀವಿ. ಯಾಕಂದರೆ NRLM ಯೋಜನೆಯಲ್ಲಿ, ನಮ್ಮ ಯೋಜನೆಯಲ್ಲಿ 100% ಏನು ಫಲಾನುಭವಿಗಳಿದ್ದಾರೆ ಮತ್ತು SHGಗಳಿದೆ, ಅವ್ರ ಮೆಂಬರ್ಸು ಎಲ್ಲ ಮಹಿಳೆಯರಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ NRLM ವತಿಯಿಂದ ಮಾಡ್ತಾ ಇದ್ದೀವಿ. ಎಲ್ಲರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. NRLM ಯೋಜನೆಯಲ್ಲಿ 2011ರಿಂದ ಈ NRLM ಯೋಜನೆ ಶುರುವಾಗಿದೆ. ಅದರಲ್ಲಿ ನಮ್ಮ ಒಂದು ದಶಕದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಗ್ರಾಮೀಣ ಬಡ ಹಾಗೂ ದುರ್ಬಲ ವರ್ಗದ ಮಹಿಳೆಯರಿಗೆ ಸ್ವಸಹಾಯ ಸಂಘಗಳ ಗುಂಪು ಹಾಗೂ ವಾರ್ಡ್, ಗ್ರಾಮ, ತಾಲೂಕ್ ಪಂಚಾಯತ್ ಮಟ್ಟದ ಒಕ್ಕೂಟಗಳು, ಉತ್ಪಾದಕರ ಸಂಘಗಳು, ಅದರಲ್ಲಿ ಇವರ ಈ ಎಲ್ಲ ಮುಖಾಂತರ ಈ ಮಹಿಳಾ ಸಶಕ್ತೀಕರಣ, ಈ ಮಹಿಳಾ ಸಶಕ್ತೀಕರಣಕ್ಕೆ ಒಂದು ಒಳ್ಳೆ ಹೆಜ್ಜೆಗಳು ಈ NRLM ಮೂಲಕ ನಾವು ಇಟ್ಟಿದ್ದೀವಿ. ಬೀದರ್ ಜಿಲ್ಲೆಯಲ್ಲಿ NRLM ಯೋಜನೆಯಲ್ಲಿ 88,000ಕ್ಕೂ ಅಧಿಕ ಗ್ರಾಮೀಣ ಮಹಿಳೆಯರು ಈ ಯೋಜನೆ ಒಳಪಟ್ಟಿರುತ್ತಾರೆ. ಜೊತೆಗೆ ಈ NRLM ಯೋಜನೆಯಲ್ಲಿ 185 ಮಹಿಳಾ ಒಕ್ಕೂಟಗಳು ಗ್ರಾಮ ಪಂಚಾಯತ್ ಮಟ್ಟದಲ್ಲಿದೆ, GPLF. ಜೊತೆಗೆ 873 ವಾರ್ಡ್ ಲೆವೆಲ್ ಫೆಡರೇಷನ್ಗಳಿವೆ. ಅದರಲ್ಲಿ ಸುಮಾರು 9480 SHGಗಳು ನಮ್ಮ NRLM ಯೋಜನೆಯಲ್ಲಿ ಎನ್ರೋಲ್ ಆಗಿದೆ. ಆ SHGಗಳ ಜೊತೆ 185 MBKಗಳು ಕೂಡ ಯೋಜನೆಯಲ್ಲಿ ಭಾಗವಹಿಸ್ತಾರೆ. 555 LCRPಗಳಿದ್ದಾರೆ, 185 BC ಸಖಿಗಳಿದ್ದಾರೆ, 43 FLCRP, financial literacy ಬಗ್ಗೆ ಹೇಳ್ಕೊಡ್ತಾರೆ, ಅವರಿದ್ದಾರೆ. BC ಸಖಿ ಅಂತಿದ್ದಾರೆ, ಅವ್ರು ಬ್ಯಾಂಕಿಂಗ್ ಸಂಬಂಧಪಟ್ಟ ಸಹಾಯ ಕೊಡ್ತಾರೆ ಗ್ರಾಮೀಣ ಭಾಗದಲ್ಲಿ. 47 ಉದ್ಯೋಗ ಸಖಿಗಳಿದ್ದಾರೆ, ಉದ್ಯೋಗ ಸಂಬಂಧಪಟ್ಟ ಮಹಿಳೆಯರಿಗೆ ಹೇಳ್ಕೊಡ್ತಾರೆ. ವನ ಸಖಿ, 8 ವನ ಸಖಿ ಇದ್ದಾರೆ. NRLM ಯೋಜನೆಯಲ್ಲಿ ವನ ಸಖಿ ಅವರು ಫಾರೆಸ್ಟು ಮತ್ತೆ ಪ್ಲಾಂಟೇಶನ್ ಬಗ್ಗೆ ಅವೇರ್ನೆಸ್ ಕೊಡ್ತಾರೆ. ಈ ತರ 1208 ಸಮುದಾಯ ಆಧಾರಿತ ಸಖಿಯವರು NRLM ಯೋಜನೆಯಲ್ಲಿ ಯಾಕೆ ಭಾಗವಹಿಸ್ತಾರೆ ಅಂದ್ರೆ, ಗ್ರಾಮೀಣ ಭಾಗದಲ್ಲಿ ಎಲ್ಲ ಯೋಜನೆಗಳು ಏನಿದೆ ಸರ್ಕಾರದ್ದು ಅದರ ಬಗ್ಗೆ ಮಾಹಿತಿ ಕೊಡಬೇಕು. ಕೃಷಿ ಸಂಬಂಧಪಟ್ಟ, ಪಶು ಸಂಬಂಧಪಟ್ಟ, ವನ ಸಂಬಂಧಪಟ್ಟ, ಬ್ಯಾಂಕಿಂಗ್ ಸಂಬಂಧಪಟ್ಟ, ಫೈನಾನ್ಷಿಯಲ್ ಲಿಟ್ರಸಿ. ಸೊ NRLM ಯೋಜನೆಯಲ್ಲಿ ಸಮುದಾಯ ಬಂಡವಾಳ ನಿಧಿ ಹಾಗೂ ಬ್ಯಾಂಕ್ ಸಾಲ ಈ ಒಂದು ಮೇನ್ ಉದ್ದೇಶ ಇದ್ರೂ ಕೂಡ ಈ ಬೇರೆ ಬೇರೆ ಯೋಜನೆಗಳಿದೆ, ಅದನ್ನು ಕೂಡ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ತಲುಪುವ ನಿಟ್ಟಿನಲ್ಲಿ ನಮ್ಮ NRLM SHGಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇವತ್ತು ಏನ್ NRLM ಯೋಜನೆಯಡಿ ಉತ್ಪಾದನೆ ಮಾಡ್ತಾ ಇದ್ದಾರೆ ನಮ್ಮ SHG ಮಹಿಳೆಯರು, ಅವರಿಗೆ ಒಂದು ಪ್ಲಾಟ್ಫಾರ್ಮ್ ಕಲ್ಪಿಸುವ ಮೂಲಕ ನಾವಿವತ್ತು ಜಿಲ್ಲಾ ಮಟ್ಟದ ಸರಸ್ ಮೇಳ ನಾವು ಮಾಡಿದ್ದೀವಿ. ಆ ಮೇಳದಲ್ಲಿ ಎಲ್ಲ SHGಗಳು ಇವತ್ತು ವಸ್ತು ಪ್ರದರ್ಶನ ಮಾಡ್ತಾ ಇದ್ದಾರೆ. ಈ ಸರಸ್ ಮೇಳ ಮೂಲಕ ನಾವು ಯಾರ್ಯಾರು SHGಗಳು ಈ ಸರಸ್ ಮೇಳದಲ್ಲಿ ಭಾಗವಹಿಸ್ತಾರೆ ಮತ್ತೆ ಹೈಯೆಸ್ಟು ಮಾರಾಟ ಮಾಡ್ತಾರೆ, ಆ ಟಾಪ್ 3 ಅವ್ರದ್ದು ಹೆಸರು ಕೂಡ ನಾವು ಆ ಮೇಳದಲ್ಲಿ ಡಿಸ್ಪ್ಲೇ ಮಾಡ್ತೀವಿ ಪ್ರತಿದಿನ.
ಮಾರಾಟ ಮೇಳದ
ಉದ್ಘಾಟನೆ ಮಾಡಿ ಈಗ ತಾನೇ ಮಾತಾಡಿದಂಥ ಜಿಲ್ಲೆಯ ಸಂಸದರು ಆತ್ಮೀಯರಾದ ಸಾಗರ್ ಖಂಡ್ರೆ ಅವರೇ, ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಸಹೋದರಾದ ನಮ್ಮ ನಿಮ್ಮೆಲ್ಲರನ್ನ ಹಾಸ್ಯದ ಮೂಲಕ ಮಾತಾಡಿದಂಥ ಚಿನ್ಕೋಡೆ ಅಣ್ಣವರೇ, ಜಿಲ್ಲೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆತ್ಮೀಯ ಸ್ನೇಹಿತರು ಗಿರೀಶ್ ದಿಲೀಪ್ ಬಡೋಳಿ ಅವರೇ, ಜಿಲ್ಲಾ ಬೀದರ್ ಯೂನಿವರ್ಸಿಟಿನ ರಿಜಿಸ್ಟ್ರಾರು ಸಹೋದರಿಯಾದ ಸುರೇಖಾ ಮೇಡಮ್ ಅವರೇ, ಜಿಲ್ಲಾ ಸ್ಟ್ಯಾಟಿಸ್ಟಿಕ್ಸ್ ಆಫೀಸರ್ ಅವರೇ, ಮಾಧ್ಯಮದ ಮಿತ್ರರೇ, ಎಲ್ಲ ಪಂಚಾಯತಿಯಿಂದ ಬಂದಂತ ನಮ್ಮ ತಾಯಂದಿರೇ, ತಮ್ಮೆಲ್ಲರಿಗೆ ಇನ್ನೊಂದ್ಸಲ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾರ್ದಿಕ ಶುಭಾಶಯ ಅಭಿನಂದನೆ ಸಲ್ಲಿಸ್ತೀನಿ. ಜಾಸ್ತಿ ನಾನು ಮಾತಾಡಲ್ಲ, ಯಾಕಂದ್ರೆ ನಿಮಗೆ ಇನ್ನೂ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇದೆ. ಎಲ್ಲರೂ ತಮ್ಮ ಡಾನ್ಸು ನೃತ್ಯ ಪ್ರದರ್ಶನ ಮಾಡಲಿ. ಕೆಲವೊಂದು ಪಂಚಾಯತ್ನ ಸದಸ್ಯರು, NRLನ ಸಂಘ ಸಂಸ್ಥೆಯ ಸದಸ್ಯರು ಕೂಡ ರೆಡಿಯಾಗಿ ಬಂದಿದ್ದಾರೆ. ನಾನು ಅದನ್ನ ತಮ್ಮ ಸಮಯ ವ್ಯರ್ಥ ಮಾಡಲ್ಲ. ನಾನು ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಬಗ್ಗೆ ನಮ್ಮ ಯಾವತ್ತಿನ ದಿನ ಆಚರಣೆ ಮಾಡ್ತಾರೆ, ಯಾರೋ ಒಬ್ರು ಎದ್ದು ನಿಂತು ಹೇಳ್ತೀರಿ?